ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ತೂಗಿ ತೂಗಿ ಮರಗಳೇ ಈ ಪದ್ಯವು ದ್ವಿತೀಯ ಭಾಷೆ ತಿಳಿಗನ್ನಡ 8ನೇ ತರಗತಿಯಲ್ಲಿ ಬರುವಂತಹ ಪದ್ಯವಾಗಿದೆ. ಇದನ್ನು ಬರೆದವರು DrNSLakshmiNarayanaBhatta ಅವರು. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡಿಕೊಳ್ಳೋಣ. ಕೃತಿಕಾರರ ಪರಿಚಯ. DrNSLakshmiNarayanaBhatta ಅವರು 1936ರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. Nashila Bhatta ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಇವರು ನಿನ್ನೆಗೆ ನನ್ನ ಹಾಡು, ವೃತ್ತ ಸುಳಿ, ಹೊಳೆ ಸಾಲಿನ ಮರ, ಬಾರೋ ವಸಂತ, Bhava sangama, ದೀಪಿಕಾ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಹೊರಳು ದಾರಿಯಲ್ಲಿ ಕಾವ್ಯ, ನಂದನ, ಚಿನ್ನದ ಅಕ್ಕಿ ಕೃತಿಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರೆತಿದೆ. ಜೊತೆಗೆ ಕಾರಂತ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಪ್ರಸ್ತುತ ಕವನವನ್ನು ಅವರ ಸಮಗ್ರ ಕಾವ್ಯ ಸಂಪುಟ 2 ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ತೂಗಿ ತೂಗಿ ಮರಗಳೇ ಪಾಠ ಪ್ರವೇಶ ಅಂದರೆ ಪದ್ಯ ಪ್ರವೇಶ. ಮರವನ್ನು ಕಲ್ಪವೃಕ್ಷ ಎಂದು ಕರೆಯುತ್ತೇವೆ. ಮಾನವನ ಪಾಲಿಗೆ ಮರಗಳು ವರಗಳಾಗಿವೆ. ನಮಗೆ ಶುದ್ಧ ಗಾಳಿ, ನೆರಳು, ಹಣ್ಣು, ತಂಪು ನೀಡುತ್ತವೆ ನಿಜ. ಅದರ ಜೊತೆಗೆ ಮರವೊಂದು ನಮ್ಮ ಬದುಕಿಗೆ ನೀತಿ ಪಾಠವಾಗಿರುವುದನ್ನು ಕವಿ ಗುರುತಿಸಿದ್ದಾರೆ. ಮರಗಳಿಗೆ ಋಷಿ ಸಮಾನವಾದ ಮನಸ್ಸಿದೆ. ಅವು ಸತ್ಯ, ತ್ಯಾಗ, ಅಹಿಂಸೆಯ ನಿಲುವು ಎಂಬುದನ್ನು ಕವಿ ಬಣ್ಣಿಸಿದ್ದಾರೆ. ಮರದ ಬದುಕಿನಂತೆ ನಮ್ಮ ಬದುಕು ರೂಪಿತಗೊಳ್ಳಬೇಕು ಎಂಬುದು ಕವಿತೆಯ ಆಶಯವಾಗಿದೆ. ಮೊದಲಿಗೆ ಇದನ್ನು ಗಾಯನ ರೂಪದಲ್ಲಿ ಹಾಡ್ತೀನಿ, ಆಮೇಲೆ ಅದರ ಅರ್ಥನ ವಿವರಿಸಿ ಹೇಳ್ತೀನಿ. ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ಮರಗಳೇ, ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ. ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರು ಮಾಲೆಯೇ ಜೀವರಸದ ನಾಲೆಯೇ, ಸಾಲು ಹಸಿರ ಮಾಲೆಯೇ ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿ ಆಡಿ ಪ್ರಕೃತಿ ಬರೆದ ಓಲೆಯೇ, ಪ್ರೀತಿ ಎಂಬ ನೀತಿ ಆಡಿ ಪ್ರಕೃತಿ ಬರೆದ ಓಲೆಯೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರ ಮಾಲೆಯೇ ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿಯಾಡಿ ಪ್ರಕೃತಿ ಬರೆದ ಓಲೆಯೇ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮೈತುಂಬ ಚಿಗುರಿನ ರೋಮಾಂಚನ ತಳೆವಿರಿ, ಮೈತುಂಬ ಚಿಗುರಿನ ರೋಮಾಂಚನ ತಳೆವಿರಿ. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ. ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ, ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮೈತುಂಬ ಚಿಗುರಿನ ರೋಮಾಂಚನ ತಳೆವಿರಿ. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ. ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ, ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೆ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೆ. ಕಡಿದರು ಕರುಣೆ ತೋರಿ ಚಿಗುರುವ ಗೆಲುವೆ, ಕಡಿದರು ಕರುಣೆ ತೋರಿ ಚಿಗುರುವ ಗೆಲುವೆ. ಸತ್ಯ ತ್ಯಾಗ ಅಹಿಂಸೆಯೇ ನಿತ್ಯವಾದ ನಿಲುವೆ, ಸತ್ಯ ತ್ಯಾಗ ಅಹಿಂಸೆಯೇ ನಿತ್ಯವಾದ ನಿಲುವೆ. ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೆ, ಕಡಿದರು ಕರುಣೆ ತೋರಿ ಚಿಗುರುವ ಗೆಲುವೆ. ಸತ್ಯ ತ್ಯಾಗ ಅಹಿಂಸೆಯೇ ನಿತ್ಯವಾದ ನಿಲುವೆ, ಸತ್ಯ ತ್ಯಾಗ ಅಹಿಂಸೆಯೇ ನಿತ್ಯವಾದ ನಿಲುವೆ. NSLakshminarayanaBhatta. ತೂಗಿ ತೂಗಿ ಮರಗಳೇ, ಇಳೆಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿಬಂದ ಸ್ವರಗಳೇ. ಇಲ್ಲಿ ಕವಿ ಲಕ್ಷ್ಮೀನಾರಾಯಣ ಭಟ್ರು ಹೇಳ್ತಾರೆ, ತೂಗಿ ತೂಗಿ ಮರಗಳೇ, ಈ ಭೂಮಿಯಲ್ಲಿ ಕಲ್ಪವೃಕ್ಷ ಎಂದೇ ಕರೆಯಲ್ಪಡುವ ಮರಗಳನ್ನು ಕಂಡು ತೂಗಿ ತೂಗಿ ಮರಗಳೇ ಎಂದು ಹೇಳುತ್ತಾರೆ. ಇಳೆಗೆ ಇಳಿದ ಮರಗಳೇ, ನೋಡಿ, ಇಳೆ, ಇಳೆ ಅಂದರೆ ಭೂಮಿ, ಭೂಮಿಗೆ ಇಳಿದ ಮರಗಳೇ, ಭೂಮಿಗೆ ಇಳೆಗೆ ಇಳಿದ ಮರಗಳೇ, ಭೂಮಿಗೆ ಇಳಿದ ಮರಗಳೇ, ಈ ಮರಗಳು ಈ ಭೂಮಿಗೆ ಇಳಿದ ಮರಗಳಾಗಿವೆ. ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ. ನೋಡಿ, ನೆಲದ ಅಂದರೆ ಭೂತಾಯಿಯ ಒಂದು ಮಧುರ, ಇವು ನೆಲದ ಮಧುರವಾದ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ಸ್ವರಗಳೇ ಅಂತ ಕವಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರು ಮಾಲೆಯೇ, ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿಯಾಡಿ ಪ್ರಕೃತಿ ಬರೆದ ಓಲೆಯೇ. ಇದರ ಅರ್ಥ ಮಕ್ಕಳ, ಈ ಮರಗಳು, ಕಲ್ಪವೃಕ್ಷದಂತಿರುವ ಮರಗಳು ಮಾತನಾಡದೆ ದುಡಿಯುವ ಪ್ರೀತಿ ತುಂಬಿದ ಕರಗಳಾಗಿವೆ.
ನೋಡಿಲ್ಲಿ ಮಾತನಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳಾಗಿವೆ. ಆಹಾರವನ್ನು ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ. ಆಹಾರವನ್ನು ಹುಡುಕಿಕೊಂಡು ಆಚೆಗೆ ಹೋಗಿರ್ತವೆ ಹಕ್ಕಿಗಳು ಅರಸಿ, ಆಹಾರವನ್ನು ಅರಸಿ ಸೋತು ಬಂದ ಹಕ್ಕಿಗಳ ಒಂದು ಗುಂಪಿಗೆ ಆಶ್ರಯವನ್ನು ಕೊಡ್ತವೆ. ಆಶ್ರಯವನ್ನು ನೀಡುವಂತಹ ಅವು ತೂಗಿಕೊಳ್ಳುವಂಥ ನೆಲೆಗಳಾಗಿವೆ. ಇಲ್ಲಿ ಹಿಂಡು ಅಂದರೆ ಗುಂಪು. ಸಾಲು ಹಸಿರು ಮಾಲೆಯೇ ಜೀವರಸದ ನಾಲೆ ಅಂತ ಇಲ್ಲಿ ಎತ್ತರಕ್ಕೆ ಸಾಲು ಸಾಲಾಗಿ ಸಾಲು ಹಸಿರು, ಸಾಲು ಸಾಲಾಗಿ ಹಸಿರು ಮಾಲೆ, ಮಾಲೆ ಅಂದರೆ ಹಾರ ಅಂತೀವಲ್ಲ ಅದು, ಹಾರದಂತೆ ಎತ್ತರಕ್ಕೆ ಬೆಳೆದಿರುವ ಹಸಿರಾದ ಮರಗಳು ಪ್ರಕೃತಿಗೆ ಸಾಲು ಹಸಿರು ಮಾಲೆಯಂತಿದೆ. ಜೀವರಸದ ನಾಲೆಯೇ, ಜೀವರಸದ ನಾಲೆಗಳಾಗಿರುವ ಮರಗಳು ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ. ಇಲ್ಲಿ ಪ್ರೀತಿ ಎಂಬ ನೀತಿಯನ್ನ ಮರಗಳು ಹಾಡಿ ಪ್ರಸಾರ ಮಾಡ್ತಾ ಇದ್ದಾವೆ. ಪ್ರಕೃತಿ ಪರಿಸರ ಬರೆದ ಓಲೆಯೇ, ಓಲೆ ಓಲೆ ಅಂತ ಹೇಳ್ತಾ ಇದ್ದಾರೆ ಎಂದು ಕವಿಗಳು ಹೇಳ್ತಾ ಇದ್ದಾರೆ. ನೆಕ್ಸ್ಟು ಮುಂದಿನ ಪದ್ಯ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮೈ ತುಂಬ ಚಿಗುರಿನ ರೋಮಾಂಚನ ತಳೆವಿರಿ, ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಔದಾರ್ಯದ ಒಡಲಾಗಿ ಹೂವನ್ನು ಸುರಿವಿರಿ. ಇಲ್ಲಿ ಮಣ್ಣಿನ ತಮದಾಳವ ನೋಡಿ, ಮಣ್ಣಿನಲ್ಲಿ ತಮ, ಭೂಮಿ ಒಳಗೆ ಮಣ್ಣಿರುತ್ತೆ, ಕತ್ತಲೆ ಇರುತ್ತೆ. ತಮ ಅಂದರೆ ಕತ್ತಲೆ, ಕತ್ತಲೆ ಆಳ. ಇದರರ್ಥ ಚಿಕ್ಕ ಬೀಜದ ರೂಪದಲ್ಲಿ ಮಣ್ಣಿನಲ್ಲಿ ಬಿತ್ತನೆಯಾದ ಮರಗಳು ಭೂಮಿಯ ಆಳದಲ್ಲಿರುವ ಕತ್ತಲೆಯನ್ನು ಸೀಳಿಕೊಂಡು ಸಸಿಯಾಗಿ ಮೇಲೆ ಬರುತ್ತವೆ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ ಅಂತ ಹೇಳ್ತಾರೆ ನೋಡಿ. ಚಿಕ್ಕ ರೂಪದಲ್ಲಿರುವಂಥ ಬೀಜವು ಮಣ್ಣಿನಲ್ಲಿ ಬಿತ್ತನೆಯಾದ ಮರಗಳು ಭೂಮಿ ಆಳದಲ್ಲಿರುವ ಕತ್ತಲೆಯನ್ನು ಸೀಳ್ಕೊಂಡು ಸಸಿಯಾಗಿ ಮೇಲೆ ಬರ್ತವೆ. ಮೈ ತುಂಬ ಚಿಗುರಿನ ರೋಮಾಂಚನ ತಳೆವಿರಿ, ಅದು ಸಸಿಯಾಗಿ ಬಂದು ಚಿಗುರಿ ರೋಮಾಂಚನವನ್ನು ಉಂಟು ಮಾಡ್ತವೆ. ನೋಡಿ, ರೋಮಾಂಚನವನ್ನು ಉಂಟು ಮಾಡ್ತವೆ. ಮೈ ತುಂಬ ಚಿಗುರನ್ನು ಹೊಂದಿ ರೋಮಾಂಚನ ತರುತ್ತದೆ. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ. ಶೀಘ್ರದಲ್ಲೇ ಬೆಳೆದು ಹಸಿರಲೆ ಹೂವು ಕಾಯಿಗಳಿಂದ ಕಂಗೊಳಿಸುತ್ತಾ ನಮ್ಮನ್ನು ಆಕರ್ಷಿಸಿಕೊಳ್ಳುತ್ತೆ. ಔದಾರ್ಯ ರೂಪವಾದ ಮರಗಳು ಕೊಂಬೆ ಕೊಂಬೆಗಳನ್ನು, ಕೊಂಬೆ ಕೊಂಬೆಗಳು ಅವುಗಳ ಕೊಂಬೆ ರೆಂಬೆಗಳನ್ನ ಕೈ ಚಾಚಿ ಬನ್ನಿ ಬನ್ನಿ ಅಂತ ಕರೀತವೆ. ಔದಾರ್ಯದ ಒಡಲಾಗಿ ಹೂವನ್ನು ಸುರಿವುರಿ. ಔದಾರ್ಯ ಅಂದರೆ ಉದಾರತೆ.
ಉದಾರತೆ, ಧಾರಾಳ ಗುಣ ಅಂತೀವಲ್ಲ ಅದು ಉದಾರತೆ. ಔದಾರ್ಯದ ಒಡಲಾಗಿ ಹೂವನ್ನು ಸುರುವುರಿ. ಉದಾರತೆ ಒಡಲೊಂದಿಲ್, ಉದಾರತೆ ಒಡಲೊಂದಿಲ್ ಹೊಟ್ಟೆ ಎಂತ ಆಗುತ್ತೆ? ಹೂವನ್ನು ಸುರಿವುರಿ. ಇಲ್ಲಿ ಔದಾರ್ಯದ ರೂಪವಾದ ಮರಗಳು ಮಾನವನಿಗೆ ಹೂವನ್ನು ನೀಡುತ್ತವೆ ಎಂದು ಕವಿ NS Lakshminarayana ಭಟ್ರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ. ಮುಂದಿನ ಪದ್ಯ. ಆಕಾಶಕ್ಕೆ ತೊಡೆಯುವ ನೆಲದಾಳದ ಕನಸೆ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೆ, ಕಡಿದರೂ ಕರುಣೆ ತೋರಿ ಚಿಗುರುವ ಗೆಲುವೆ, ಸತ್ಯ ತ್ಯಾಗ ಅಹಿಂಸೆಯ ನಿತ್ಯವಾದ ನಿಲುವೆ. ಇದರರ್ಥ ಆಕಾಶಕ್ಕೆ ತೊಡೆಯುವ ನೆಲದಾಳದ ಕನಸೆ, ಮರಗಳು ಆಕಾಶದ ಎತ್ತರಕ್ಕೆ ಬೆಳೆಯುವ ಮರಗಳು ನೆಲದಾಳದ ಕನಸುಗಳಾಗಿವೆ. ಜನರಿಗೆ ಚಿಗುರು ನೋಡಿ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೆ ನೋಡಿ, ಕಡಿದರೂ ಕರುಣೆ ತೋರಿ ಚಿಗುರುವ ಗೆಲುವೆ, ಸತ್ಯ ತ್ಯಾಗ ಹಿಂಸೆಯೇ ನಿತ್ಯವಾದ ನಿಲುವೆ. ಅಂದರೆ ಆಕಾಶದ ಎತ್ತರಕ್ಕೆ ಬೆಳೆಯುವ ಮರಗಳು ನೆಲದಾಳದ ಕನಸುಗಳಾಗಿವೆ. ಜನರಿಗೆ ಚಿಗುರು, ಎಲೆ, ಹೂವು, ಕಾಯಿ, ಹಣ್ಣುಗಳನ್ನು ನೀಡಿ ಹಾರೈಸುವ ಮರಗಳು ಸತ್ಯ, ತ್ಯಾಗ, ಅಹಿಂಸೆಯ ನಿಲುವನ್ನು ಹೊಂದಿದ್ದು ಋಷಿ ಸಮಾನವಾದ ಮನಸ್ಸನ್ನು ಹೊಂದಿವೆ. ಮರಗಳನ್ನು ಕಡಿದರೂ ಸಾವು ಕರುಣೆ ತೋರಿ ಮತ್ತೆ ಚಿಗುರುತ್ತವೆ. ಮರಗಳು ಸದಾ ಜನರಿಗೆ ಸಹಾಯಕವಾಗಿದ್ದು ಸತ್ಯ, ತ್ಯಾಗ, ಅಹಿಂಸೆಯ ನಿಲುವನ್ನು ಹೊಂದಿವೆ. ಆದ್ದರಿಂದ ಕವಿಗಳು ಮರದ ಬದುಕಿನಂತೆ ಸಾರ್ಥಕ ರೀತಿಯಲ್ಲಿ ನಮ್ಮ ಬದುಕು ರೂಪಿತಗೊಳ್ಳಬೇಕು ಎಂದು ಇಲ್ಲಿ DrNSLakshmiNarayana ಭಟ್ರು ಹೇಳ್ತಾ ಇದ್ದಾರೆ. ಜನರಿಗೆ ಹೇಳುವುದಲ್ಲದೆ ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ನೀಡಿದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.